ಎಸ್, ಭಕ್ತಾದಿಗಳನ್ನ ನಿಯಂತ್ರಣ ಮಾಡುವುದಕ್ಕೆ ಕಾಕಿ ಹರಸಾಹಸವನ್ನ ಪಡ್ತಾ ಇದೆ. ಎಸ್, ಜನವರಿ 23ರಿಂದ ಬೆಳಿಗ್ಗೆ 7 ಗಂಟೆಯಿಂದ ಬೆಳಗ್ಗೆ 11:30ರವರೆಗೆ ದರ್ಶನ ಭಾಗ್ಯವನ್ನ ಕಲ್ಪಿಸಲಾಗಿದೆ ಅಯೋಧ್ಯೆಯಲ್ಲಿ. ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಕೂಡ ಭಕ್ತಾದಿಗಳಿಗೆ ಶ್ರೀರಾಮಲಲ್ಲಾನ ದರ್ಶನ ಭಾಗ್ಯವನ್ನ ಕರುಣಿಸುವುದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ರೆ, ಇತ್ತ ಭಕ್ತಾದಿಗಳು ಸಾಲು ಸಾಲು ಹರಿದು ಬರ್ತಾ ಇದ್ದಾರೆ. ಭಕ್ತ ಸಮೂಹವನ್ನ ಕಂಟ್ರೋಲ್ ಮಾಡೋದಕ್ಕೆ ಕಾಕಿ ಪಡೆ ಫುಲ್ ಹೈರಾಣಾಗಿರುವಂತದ್ದು. ದೇವಾಲಯದತ್ತ ಭಕ್ತರ ದಾಂಗುಡಿ ನಿಜಕ್ಕೂ ಕೂಡ ಭಯ ಪಡಿಸ್ತಾ ಇದ್ದಾರೆ. ಯಾಕಂತಂದ್ರೆ ಬೆಳಗ್ಗೆ 7 ಗಂಟೆಯಿಂದ ಬೆಳಗ್ಗೆ 11:30ವರೆಗೂ ಮಾತ್ರ ಭಕ್ತರ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ತದನಂತರ ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಮಾತ್ರ ಸಾರ್ವಜನಿಕರಿಗೆ ಸಮಯ ನಿಗದಿ ಮಾಡಿದೆ. ಆದ್ರೆ ನಾವು ಯಾವಾಗ್ಲೂ ಅಂದ್ರೆ ಈಗ್ಲೇನೆ ನಾವು ದೇವರ ದರ್ಶನವನ್ನ ಪಡಿಬೇಕು, ದೇವರ ದರ್ಶನ ಭಾಗ್ಯವನ್ನ ಕರುಣಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ, ದೇಶ, ವಿದೇಶಗಳಿಂದಲೂ ಕೂಡ ಅಯೋಧ್ಯೆಗೆ ಆಗಮಿಸ್ತಾ ಇದ್ದಾರೆ. ರಾಮನ ದರ್ಶನ ಭಾಗ್ಯವನ್ನು ಕೂಡ ಪಡ್ಕೊಳ್ಳೋದಕ್ಕೆ ಆಗಮಿಸ್ತಾ ಇದ್ದಾರೆ. ಆದ್ರೆ ಈ ಏನಿದೆ ಅಲ್ಲ, ಜನರ ಸಾಲು ಸಾಲನ್ನ ನೋಡಿ ಪೊಲೀಸರೇ ಹೈರಾಣಾಗಿದ್ದಾರೆ. ಹೆಂಗೆ ಕಂಟ್ರೋಲ್ ಮಾಡೋದು ಗೊತ್ತಾಗ್ದೇನೆ ನಿನ್ನೆ ದೇವಸ್ಥಾನದ ಬಾಗಿಲನ್ನು ಕೂಡ ಹಾಕುವಂತಹ ಪ್ರಸಂಗ ಎದುರಾಗಿತ್ತು. ಒಟ್ಟಾರೆಯಾಗಿ ಅಷ್ಟು ಚಳಿ ಇದ್ರೂ ಕೂಡ ಜನರು ಆ ಮುದ್ದು ರಾಮನ ಮೊಗವನ್ನ ನೋಡೋದಕ್ಕೆ ಆಗಮಿಸ್ತಾ ಇರೋದು ನಿಜಕ್ಕೂ ಕೂಡ ಒಂದು ಕಡೆ ಸಂತಸದ ವಾತಾವರಣ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದು.